ಮೂರ್ ಮೂರ್ ಮದುವೆ ಆದಾಗ, ಏಳು ಏಳು ಮದುವೆ ಆದಾಗ, 70 ಮಕ್ಕಳಾದಾಗ ಶರಿಯತ್ ಬೇಕು. ಶರಿಯತ್ತಲ್ಲಿ ಒಂದು ಹೇಳಿದೆ ಮಹೇಶಣ್ಣ, ಕಳ್ತನ ಮಾಡಿದ್ರೆ ಕೈ ಕಡಿ ಅಂತ, ಅತ್ಯಾಚಾರ ಮಾಡಿದ್ರೆ ರಸ್ತೆ ಮಧ್ಯದಲ್ಲಿ ನಿಲ್ಸ್ ಕಲ್ಲಲ್ಲಿ ಹೊಡೆದು ಸಾಯಿಸು ಅಂತ. ಯಾವ ಶರಿಯತ್ ಬೇಕು ಹೇಳಿ? 7 ಹೆಂಡತಿ 70 ಮಕ್ಕಳು ಮಾಡ್ಕೊಂಬೋದು ಅಂದ್ರೆ ಶರಿಯತ್ ಬೇಕು. ಇವರು ಮಹೇಶಣ್ಣ ವಕ್ಫಿಂದು ಇದ್ರದ್ದೆಲ್ಲ ಮಾತಾಡ್ತಾರೆ. ಆದರೂ ಮಹೇಶಣ್ಣ ಈ ವಕ್ಫು ಇದನ್ನೆಲ್ಲ ಹೇಳ್ತಾರಲ್ಲ, ಇಲ್ಲೇ 3 ಎಕರೆ ಮಾಡ್ಬಿಟ್ಟಾರಂತೆ. ಈ ಕೆಲವರಿಗೆ ಈ ವಕ್ಫ್ ಬಂದಾಗ, ಮೂರು ಮೂರು ಮದುವೆ ಆದಾಗ, ಏಳೇಳು ಮದುವೆ ಆದಾಗ, 70 ಮಕ್ಕಳಾದಾಗ ಶರಿಯತ್ ಬೇಕು. ನಮ್ಮ ಶರಿಯತ್ತಲ್ಲಿ ಹೇಳಿದೆ ಅಂತಾರೆ. ಅವ್ರ ಶರಿಯತ್ತಲ್ಲಿ ಒಂದು ಹೇಳಿದೆ ಮಹೇಶಣ್ಣ, ಕಳ್ತನ ಮಾಡಿದ್ರೆ ಕೈ ಕಡಿ ಅಂತ, ಅತ್ಯಾಚಾರ ಮಾಡಿದ್ರೆ ರಸ್ತೆ ಮಧ್ಯದಲ್ಲಿ ನಿಲ್ಸ್ ಕಲ್ಲಲ್ಲಿ ಹೊಡೆದು ಸಾಯಿಸು ಅಂತ ಶರಿಯತ್ತಲ್ಲಿದೆ. ಈ ನಿಮ್ಮ ಈ ಬಾಳೂರಲ್ಲಿ ಕೊಟ್ಟಿಗೆಹಾರದಲ್ಲಿ ಯಾರಿಗಾರು ಕಲ್ಲಲ್ಲಿ ಹೊಡೆದು ಸಾಯಿಸಿದ್ ನೋಡಿರ ನೀವು? ಇಲ್ಲ ಯಾರಿಗಾರು ಕೈ ಕಡ್ದಾರ? ಇಲ್ಲ ಆ ಶರಿಯತ್ತನ್ನು ಫಾಲೋ ಮಾಡೋರು ಯಾರು ಕಳ್ಳರು ಆಗೇ ಇಲ್ವಾ? ಆವಾಗ ಅವ್ರಿಗೆ IPC ಬೇಕು. ಯಾವಾಗ IPC ಬೇಕು ಹೇಳಿ? ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ ಅಂದಾಗ IPC ಬೇಕು, ಕೈ ಕಡಿತಾರೆ ಅಂದಾಗ IPC ಬೇಕು. ಯಾವಾಗ ಶರಿಯತ್ ಬೇಕು ಹೇಳಿ? 7 ಹೆಂಡತಿ 70 ಮಕ್ಕಳು ಮಾಡ್ಕೊಬೋದು ಅಂದ್ರೆ ಶರಿಯತ್ ಬೇಕು. ಯಾವಾಗ ವಕ್ಫ್ ಬರ್ಕಂತೀವಿ ಅಂತಿರ್ತದೆ ಆವಾಗ ಶರಿಯತ್ ಬೇಕು. ಈ ದ್ವಂದ್ವಗಳ ನಡುವೆನೇ ಇದಿದೆ. ಇದಕ್ಕಾಗಿ ಈ ದೇಶಕ್ಕೆ ಒಂದು ಕಾಮನ್ ಸಿವಿಲ್ ಕೋಡಿನ ಅವಶ್ಯಕತೆ ಇದೆ. ಎಲ್ರಿಗೂ ಒಂದೇ ಕಾನೂನು ಬರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಭಾರತ್ ಮಾತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.